ಎಲ್ಲರಿಗೂ ನಮಸ್ಕಾರಗಳು. ನನಗೆ ಇವತ್ತು ಸಿಕ್ಕಿರುವಂಥ ಪಾತ್ರ D C. First S S L C ಮಾಡ್ಬೇಕು, ಆಮೇಲೆ ಪಿ ಯು ಸಿ ಮಾಡ್ಬೇಕು, ಆಮೇಲೆ ಎನಿ ಡಿಗ್ರಿ ಮಾಡ್ಬೇಕು, ಆಮೇಲೆ I A S, I P S, I F S. ಇವು ಇವನ್ನಷ್ಟು ಎಕ್ಸಾಮ್ಗಳ ಯು ಪಿ ಎಸ್ ಸಿ ಇರ್ತೈತೆ, ಯುನೈ Union Public Service Commission. Prelims exam ಇರ್ತಾವ್ರಿ, ಆಮೇಲೆ ಮೇನ್ ಮೇನ್ಸ್ ಎಕ್ಸಾಮ್ ಇರ್ತಾವ್ರಿ, ಆಮೇಲೆ ಇಂಟರ್ವ್ಯೂ ಇರ್ತೈತ್ರಿ. ಇದ್ರಾಗೆಲ್ಲ ಪಾಸ್ ಆದ್ಮೇಲೆ ಡಿ ಸಿ ಆಕ್ಕಾರಿ. ಇನ್ನು ನೆಕ್ಸ್ಟ್ ಕೆ ಎ ಎಸ್ ರೀ. ಫಸ್ಟ್ ರೀ ಎಸ್ ಎಸ್ ಎಲ್ ಸಿ ಮಾಡ್ಬೇಕು ರೀ, ಆಮೇಲೆ ಪಿ ಯು ಸಿ ಮಾಡ್ಬೇಕು ರೀ, ಆಮೇಲೆ ಎನಿ ಡಿಗ್ರಿ ಮಾಡ್ರಿ ನಡಿತೈತ್ರಿ. ಆಮೇಲೆ ಕೆ ಎ ಎಸ್ ರೀ, ಕೆ ಪಿ ಎಸ್ ಸಿ ಅಂತ ಇದನ್ನ ಇರ್ತೈತ್ರಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಆಮೇಲೆ ಪ್ರಿಲಿಮ್ಸ್ ಎಕ್ಸಾಮ್ ಇರ್ತೈತ್ರಿ, ಆಮೇಲೆ ಮೇನ್ಸ್ ಎಕ್ಸಾಮ್ ರೀ. ಆಮೇಲೆ ಇಂಟರ್ವ್ಯೂದಾಗ ಸೆಲೆಕ್ಷನ್ ಆದ್ಮೇಲೆ ಎ ಸಿ ಅಥವಾ ತಹಶೀಲ್ದಾರ್ ಅಕ್ಕಾರಿ. ಇಲ್ಲಿ ತಳಗ್ ಡಿ ಸಿ ಎಷ್ಟು ಪವರ್ ಐತಿ ನೋಡ್ರಿ. ಇಲ್ಲಿ ಡಿ ಸಿ ಕುಂತಾರಿ, ಪ್ರಧಾನ ಮಂತ್ರಿ ಆದವ್ರಿಗೆ ಲೆಟರ್ ಕೊಡತ್ತಾರ.
ಸಿಕ್ಕಿರುವ ವಿಷಯ K S R T C jobs.
S S L C ಮುಗಿಸ್ರಿ, ಆಮೇಲೆ P U C first year, second year ಮುಗಿಸ್ರಿ. Driver ಆಗ್ತಾನೋ ಮತ್ತು ಕಂಡಕ್ಟರ್ ಆಗ್ತಾನೋ ಅನ್ನೋದಿತ್ರಿ. ನಾವು ಯಾವ್ದು ಆಯ್ಕೆ ಮಾಡ್ಕೋತೇವಲ್ಲ ಅದ್ರ ಅದ್ರ ಮೇಲೆ ಡಿಫ್ರೆಂಟ್ ಇರ್ತೈತ್ರಿ. ಫಸ್ಟ್ ಲೈಸೆನ್ಸ್ ತಗೋಬೇಕ್ರಿ, ಆಮೇಲೆ ತಕೊಂಡ ಎಕ್ಸಾಮ್ ಕಟ್ಬೇಕ್ರಿ. ಅದ್ರಾಗ ರೀ ಸಿಕ್ಸ್ಟಿ ಸಿಕ್ಸ್ಟಿ ಅಬೋ ಆತಂದ್ರಿ ಸೆಲೆಕ್ಷನ್ ಆಕವ್ರಿ. ಫಸ್ಟ್ ಪ್ರೈವೇಟ್ ಆಕತ್ರಿ, ಆಮೇಲೆ ರೀ ನಾವು ಸರ್ವಿಸ್ ಮಾಡ್ದಂಗೆ ಹೆಚ್ಚಿಗೆ ಆದಂಗೆ ಆದಂಗೆ ರೀ ಗೌರ್ಮೆಂಟ್ ಆಕತ್ರಿ.
ಈ ಚಿತ್ರ ಕಾಣತೈತಲ್ಲ, ಈಗ ಮಹಿಳೆ ಡ್ರೈವಿಂಗ್ ಮಾಡತ್ತಾಳು. ಮತ್ತು ಈ ಚಿತ್ರದಾಗ ಮಹಿಳೆ ಕಂಡಕ್ಟರ್ ಟಿಕೆಟ್ ಹೊಡ್ಕೊಳತ್ತಾಳು.
ಎಷ್ಟೋ ಮಂದಿ ಮಹಿಳೆಯರು ಆಗೋ ಏನೋ ಕೆಲ ಬಿಟ್ಟು ಮೊದ್ಲಿನ ಕಾಲ ಅದೆಲ್ಲ ಐತ್ರಿ. ಈಗ ಹಂಗಿಲ್ರಿ. ಹೆಚ್ಚಿಗೆ ಕೆಲಸ ಮಾಡಾರಂದ್ರೆ ಮಹಿಳೆಯರನ್ನ ಹೆಚ್ಚಿಗೆ ಕೆಲಸ ಮಾಡತ್ತಾರ್ರಿ. ಎಲ್ಲಾದ್ರಾಗೂ ಅವರ ಭಾಗವಹಿಸ್ತಾರೆ. ಧನ್ಯವಾದ.
ಆಯ್ಕೆ ಮಾಡಿಕೊಂಡಿರೋ ವಿಷಯ ಕೋಚ್ ಜಾಬ್ಸ್. ಕೋಚ್ ಜಾಬ್ಸ್ ಮಾಡ್ಬೇಕಂದ್ರೆ S S L C, P U C ಮತ್ತು ಡಿಗ್ರಿ ಮುಗಿಸ್ಬೇಕು. ಆಮೇಲೆ S S L C S S L C ಮೇಲೆ ನಾವು ಅಸಿಸ್ಟೆಂಟ್ ಜಾಬ್ ಮಾಡ್ಬೋದು ಮತ್ತು ಟೈಪಿಸ್ಟ್ ಮಾಡ್ಬೋದು. ಎಸ್ ಡಿ ಅಂದ್ರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗ್ಬೋದು. ಎಫ್ ಡಿ ಅಂದ್ರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಆಗ್ಬೋದು. ಆಮೇಲೆ S S L C, P U C, degree ಮ್ಯಾಗ ನಾವು ಎಲ್ ಎಲ್ ಬಿ ಮೂರು ಮೂರು ವರ್ಷ ಮಾಡಿ, ಆಮೇಲೆ ಎಲ್ ಎಲ್ ಎಂ ಮೂರು ವರ್ಷ ಮಾಡಿದ್ರೆ ನಮಗೆ ಲಾಯರ್ ಅಥವಾ ಜಡ್ಜ್ ಜಾಬ್ ಸಿಗ್ತೈತಿ.
ಇಟೆಲ್ಲ ಮಾಡಿದ್ಮೇಲೆ ಬಾರ್ ಕೌನ್ಸಿಲ್ ಎಕ್ಸಾಮ್ ಅಂತ ಇರ್ತಾವೆ, ಅವ್ನ ಪಾಸ್ ಆಗಬೇಕು. ಆಮೇಲೆ ಅದನ್ನು ಪಾಸ್ ಆದರೆ ಸ್ಟೇಟ್ ಬಾರ್ ಕೌನ್ಸಿಲ್ ಎಕ್ಸಾಮ್ ಇರ್ತಾವೆ. ಅವ್ನ ಪಾಸ್ ಆದರೆ ನಮ್ಗೆ ಎರಡು ಜಾಬ್ಸ್ಗಳು ಕೊಡ್ತಾರೆ. ಅದ್ರೊಳಗೆ ಲಾಯರ ಮತ್ತು ಅಡ್ವೊಕೇಟ. ಅದ್ರೊಳಗೆ ನಾವು ಯಾವನ್ನ ಚಾಯ್ಸ್ ಮಾಡ್ಕೋತೇವೆ ನೋಡಿ, ಅದನ್ನು ಕೊಡ್ತಾರೆ ಅವ್ರು. ಅವ್ನು ಪಾಸ್ ಆದ್ಗುಡ್ಲೆ ಮತ್ತೆ.
ಫ್ಯಾಷನ್ ಡಿಸೈನ್ಗೆ ಉಪಯೋಗ ವಸ್ತುಗಳು ಉಪಯೋಗ ಆಗ್ತಾವೆ ರೀ. ಹತ್ತನೇ ತರಗತಿ, ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ನಂತರ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನಿಂಗ್ಗೆ ಕ್ಷೇತ್ರದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಹಲವಾರು ಆಯ್ಕೆಗಳಿವೆ. ನೀವು ಕೇವಲ ಹೊಲಿಗೆ ಕಲಿಯುವುದು.
ಸ್ವಂತ ಉದ್ಯೋಗ ಅಥವಾ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಪಡೆಯಬಹುದು. ನಮ್ಮದೇ ಆದ ಹೊಲಿಗೆ ಅಂಗಡಿ ಅಥವಾ ಫ್ಯಾಷನ್ ಬುಟೇಕ್ ಆರಂಭಿಸಬಹುದು.
ದೊಡ್ಡ ಡಿಸೈನರ್ಗಳ ಕೈ ಕೆಳಗೆ ಕೆಲಸ ಮಾಡಿ ಅನುಭವ ಪಡೆಯಬಹುದು.
ಮತ್ತು ನಾವು ಮನ್ಯಾಗ ಟೈಲರಿಂಗ್ ಶಾಪ್ ತೆಗೆದ್ರಿ, ಡ್ರೆಸ್ ಅತಿ ಹೊಲಿಬೋದು.
ಓಕೆ, ಫ್ಯಾಷನ್ ಡಿಸೈನಿಂಗ್ ಸಂಜಯ್ ಮಲ್ಹೋತ್ರಾ ಅಂತ ಒಬ್ಬ. ಒಂದು ಡ್ರೆಸ್ ಡಿಸೈನ್ ಮಾಡಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಐತೆ. Nowadays it is the famous job, fashion designing. You can do that one also, okay?
Computer jobs, gram, types, D T P.
Online application, xerox, computer repairing, software, Tally.
ಈ ಕಂಪ್ಯೂಟರ್ ಮಾಡ್ರೆ ಅವೆಲ್ಲ ಮಾಡಕ್ಕೆ ಸಹಾಯ.
ನೋಡ್ರಿ, ಕಂಪ್ಯೂಟರ್ ನೀವು ಕೋರ್ಸ್ಗಳು ಮಾಡಿದ್ರಪ್ಪ ಅಂದ್ರೆ ಕಂಪ್ಯೂಟರ್ ಕೋರ್ಸ್ಗಳು ಬರ್ತವೆ. ಪಿ ಯು ಸಿ ಮೇಲೆ ಅಥವಾ ಟೆಂತ್ ಮೇಲೆ ಕೋರ್ಸ್ ಮಾಡಿದ್ರೆ ನೀವು ಗ್ರಾಮ್ ಒನ್ ಅನ್ನುವಂಥ ಒಂದು ಶಾಪನ್ನು ಓಪನ್ ಮಾಡ್ಕೋಬೋದು, ಟೈಪಿಸ್ಟ್ ಆಗಿ ಕೆಲಸಗಳು ಮಾಡ್ಬೋದು. ಆಮೇಲೆ ಏನಪ್ಪ ಅಂದ್ರೆ ಡಿ ಟಿ ಪಿ ಮಾಡ್ಬೋದು, ಆನ್ಲೈನ್ ಸೆಂಟರ್ಗಳನ್ನ ತೆಗಿಬೋದು, ಜೆರಾಕ್ಸ್ ಅಂಗಡಿ ಹಾಕೊಂಡು ಇದನ್ನೆಲ್ಲ ಮಾಡ್ಬೋದು. ಆಮೇಲೆ ಇನ್ನೊಂದು ಸಾಫ್ಟ್ವೇರ್ ರಿಪೇರ್ ಸಹಿತ ಮಾಡ್ಬೋದು ನೀವು ಕಂಪ್ಯೂಟರ್ ಟ್ಯಾಲಿ ಗಿಲಿ ಮಾಡಿರಪ್ಪ ಅಂತಂದ್ರೆ. Have that one also.
ನಾನು ತಗೊಂಡಿರೋ ವಿಷಯ I I T. Indian ಒಳಗೆ ದೊಡ್ಡ ಕಾಲೇಜ್ ಅಂದ್ರೆ ಇದೆ ರೀ. ಗೌರ್ಮೆಂಟ್ ಕಾಲೇಜ್ ಇರ್ತೈತಿ, ಫೀಸ್ ಕಡಿಮೆ ಇರ್ತೈತಿ ರೀ. First S S L C ಮುಗಿಸ್ಬೇಕು ರೀ. ಆಮೇಲೆ ಪಿ ಯು ಸಿ ಸೈನ್ಸ್ ಮುಗಿಸಿದ್ಮೇಲೆ I I T course ಇರ್ತೈತಿ. I I I T course ಮುಗಿಸ್ಮೇಲೆ ಜೆ ಇ ಎಕ್ಸಾಮ್ ಬರಿಬೇಕು ರೀ. ಎಕ್ಸಾಮ್ ಬರೆದ್ಮೇಲೆ ಟಾಪ್ ಬಂದರೆ ಇಂಜಿನಿಯರಿಂಗ್ ಕೋರ್ಸ್ ಇರ್ತೈತೆ ರೀ. ಕೋರ್ಸ್ ಮುಗಿ ಇಂಜಿನಿಯರಿಂಗ್ ಕೋರ್ಸ್ ಮುಗಿ ಮುಗಿಸ್ಲಿ ಅಂದ್ರೆ I I T top companies ಒಳಗೆ ನಿಮ್ಗೆ ಜಾಬ್ ಸಿಗ್ತೈತಿ. ಅದ್ರೊಳಗೆ ಗೂಗಲ್, ಆಮೇಲೆ Microsoft, Amazon, Apple, Goldman, Flipkart and Uber ಅಂತ ಇವು ನಮ್ಮ ಇಂಡಿಯನ್ ಒಳಗೆ ಟಾಪ್ ಕಂಪ್ನೀಸ್ ಅದಾವ. ಇದ್ರೊಳಗೆ ನಿಮಗೆ ಜಾಬ್ ಸಿಗ್ತೈತಿ. I I T ಅಂದ್ರೆ full form Indian Institute of Technology. ನಿಮಗೆ ಈ ಇದಕ್ಕೆ ಹೆಲ್ಪ್ ಆಗ್ಬೇಕಂದ್ರೆ ಮದ್ರಾಸ್ ಒಳಗೆ I I T ಕೋರ್ಸಿದ್ದೊಂದು ಕಾಲೇಜ್ ಐತ್ರಿ. ಅದ್ರೊಳಗೆ ನಿಮಗೆ ಹೆಲ್ಪ್ ಆಗ್ತೈತಿ I I T course ಮುಗ್ಸಾಕ.
Okay, Madras ಒಳಗೆ ಅಷ್ಟೇ ಅಲ್ಲ, ಇಲ್ಲೇ ಎಲ್ಲಿ ಹೇಳ್ರಿ? ಧಾರವಾಡದಾಗ ಐತಿ. ಎಲ್ಲಿ ಹೇಳ್ರಿ? ಧಾರವಾಡ. ಮದ್ರಾಸ್ ಐತಿ, ಗೋವಾ ಪಣಜಿ ಒಳಗೆ ಐತಿ. I I T ಅಂದ್ರೆ top one engineering college, top one engineering college. Government ಕಾಲೇಜ್ಗಳು, ಅತಿ ಫೀ ಕಡಿಮೆ, ಒಳ್ಳೆ ಜಾಬ್. ನೀವು ಕಾಮನ್ ಇಂಜಿನಿಯರಿಂಗ್ ಕಾಲೇಜ್ ಒಳಗೆ ಅಕಸ್ಮಾತ್ ಇಂಜಿನಿಯರಿಂಗ್ ಮಾಡಿರಪ್ಪ ಅಂದ್ರೆ ನಿಮ್ಮ ಆರು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷ ಪ್ಯಾಕೇಜ್ ಕೊಟ್ರೆ, I I T ಒಳಗೆ ಮುಗಿಸಿ ಹೊರಗೆ ಬಂದ್ರೆ ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ ಪ್ಯಾಕೇಜ್ ಇರ್ತೈತಿ. ಅರವತ್ತು ಲಕ್ಷ ಪೇಮೆಂಟ್ ಫಾರ್ ಒನ್ ಇಯರ್. ಅರ್ಥ ಆಗುತ್ತಲ್ಲ? ಇಂಥವು ಏನಪ್ಪಾ ಅಂತಂದ್ರೆ ಜೆ ಡಬಲ್ ಇ ಎಕ್ಸಾಮ್ಗಳನ್ನ ಪಾಸ್ ಮಾಡ್ಬೇಕು.
ನಮಗೆ ಸಿಕ್ಕಿರುವ ಪಾತ್ರ teacher.
ನನಗೆ ಸಿಕ್ಕ ಪಾತ್ರ Teachers teachers job. Teachers job ಒಳಗೆ ಎಜುಕೇಷನ್ ಯಾವ್ಯಾವ್ದು ಅಂದರೆ L S S L C, P U C, D Ed two years, S S L C, P U C, degree, B Ed, M A, M S C, P H D. D Ed ಮಾಡಿದ್ರೆ ಫಸ್ಟ್ ಟು ಫಿಫ್ತ್ ಟೀಚರ್ ಆಗ್ಬೋದು. ಡಿ ಎಡ್ ಮಾ D Ed plus degree three years ಮಾಡಿದ್ರೆ six to E six to eighth teacher ಆಗ್ಬೋದು ಅಥವಾ ಫಸ್ಟ್ ಟು ಫಿಫ್ತ್ ಟೀಚರ್ ಆಗ್ಬೋದು. B A, B S C, B Ed two years ಮಾಡಿದ್ರೆ ಸಿಕ್ಸ್ತ್ ಟು ಏಯ್ತ್ ಟೀಚರು ಆಗ್ಬೋದು, ಹೈಸ್ಕೂಲ್ ಟೀಚರು ಆಗ್ಬೋದು.
P U C C P Ed C U P U C C P Ed ಮಾಡ್ರೆ ಪಿ ಪಿ ಟೀಚರ್ ಅಥವಾ
ಜೋರ್ಲೆ ಹೇಳ.
ಪ್ರೈಮರಿ ಟೀಚರ್ ಆಗ್ಬೋದು. ಬಿ ಪಿ ಎಡ್ ಮಾಡಿದ್ರೆ ಪಿ ಟೀಚರ್ ಅಥವಾ ಹೈಸ್ಕೂಲ್ ಟೀಚರ್ ಆಗ್ಬೋದು. ಎಂ ಪಿ ಎಡ್ ಮಾಡಿದ್ರೆ ಪಿ ಟೀಚರ್ ಅಥವಾ ಕಾಲೇಜ್ ಲೆಕ್ಚರರ್ ಆಗ್ಬೋದು. P B P Ed, M A P U college lecturer ಆಗ್ಬೋದು. M A, SET, NET, P P H D ಮಾಡಿದ್ರೆ ಡಿಗ್ರಿ ಕಾಲೇಜ್ ಕಾಲೇಜ್ ಲೆಕ್ಚರರ್ ಆಗ್ಬೋದು.
Teacher job and government job.
ಬಂದಿರೋ ವೃತ್ತಿ ಡಾಕ್ಟರ್ ವೃತ್ತಿ. ನಾವು doctor S S L C ಆದ್ಮ್ಯಾಗ P U C ಮಾಡ್ತೇವೆ. ಪಿ ಯು ಸಿ ಒಳಗೆ ಸೈನ್ಸ್ ವಿತ್ ಬಯೋಲಾಜಿ ತಗೋಬೇಕ್ರಿ. ಪಿ ಯು ಸಿ ಒಳಗೆ ನೀಟ್ ಎಕ್ಸಾಮ್ ಬರ್ದೇನಿ, ಅದ್ರ ರ್ಯಾಂಕಿಂಗ್ ಬಂದ್ರೆ B A M S, B H M S, M B B S, B V S C ಅಂತ ಬರ್ತೈತ್ರಿ. ನಾವು ಬಿ ಎ ಎಮ್ ಎಸ್ ಐದು ಐದು ವರ್ಷ ಕಲಿಬೇಕ್ರಿ. ಮತ್ತು ಬಿ ಎಚ್ ಎಮ್ ಎಸ್ ನಾಲ್ಕು ನಾಲ್ಕೂವರೆ ವರ್ಷ ಕಲಿಬೇಕ್ರಿ. ಎಮ್ ಬಿ ಬಿ ಎಸ್ ಐದು ಐದು ವರ್ಷ ಕಲಿಬೇಕ್ರಿ. ಎಮ್ ಬಿ ಬಿ ಎಸ್ ಒಳಗೆ ಎಮ್ ಡಿ ಮತ್ತು ಎಮ್ ಎಸ್ ಅಂತೇಳಿ ಬರ್ತೈತ್ರಿ. ಎಮ್ ಡಿ ಅನ್ನು ಎರಡು ವರ್ಷ ಕಲಿಬೋದು ರೀ, ಎಮ್ ಎಸ್ ಅನ್ನು ಎರಡು ವರ್ಷ ಕಲಿಬೋದು ರೀ. ಅಥವಾ ನಮಗೆ ಬಿ ಎಸ್ ಸಿ ಮಾಡಿ ನರ್ಸಿಂಗ್ ಮಾಡಿ ಎಮ್ ಎಸ್ ಸಿ ಮಾಡಿ ಪಿ ಎಚ್ ಡಿನೂ ಮಾಡ್ಬೋದು.
ಎಲ್ಲರಿಗೂ ನಮಸ್ಕಾರ. ನನಗೆ ಬಂದಿರೋ ವೃತ್ತಿ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕೋರ್ಸ್. ಇದನ್ನು ಆಫ್ಟರ್ ಪಿ ಯು ಸಿ ಆದಿಂದ ಮಾಡ್ಬೋದು. ಇದನ್ನು ಪ್ಯಾರಾಮೆಡಿಕಲ್ ಒಳಗೆ nursing, operation theatre technology, health inspector, ceramic technology, ನಾವು ಸ್ವಂತ ಮನ್ಯಾಗ ಎಕ್ಸ್ರೇ ಟೆಕ್ನಾಲಜಿನೂ ಮಾಡ್ಬೋದು. ಪ್ಯಾರಾಮೆಡಿಕಲ್ ಒಳಗೆ ಟೋಟಲ್ ಆಗಿ ಹದಿನೇಳು ಹಂಗೆ ಕೋರ್ಸ್ ಅದಾವೆ.
T I, polytechnic diploma. Diploma ಒಳಗೆ ನಾವು ಇಷ್ಟೆಲ್ಲ ಥರದ ಡಿಪ್ಲೊಮಾ ಮಾಡ್ಬೋದು.
ಇದು ನಾವು ಮುಂದೆ ಏನು ಹಚ್ಬೇಕಂತ ತಿಳ್ಕೊಳಕ್ಕೆ ಒಂದು ಚಾರ್ಟ್ ಗೊತ್ತಾಗ್ತೈತಿ.
ಪಾಲಿಟೆಕ್ನಿಕ್ ಡಿಪ್ಲೊಮಾ ಮಾಡಿದ್ಮ್ಯಾಗ ಆಟೋಮೊಬೈಲ್ ಇಂಜಿನಿಯರಿಂಗ್, ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಎಷ್ಟೋ ಕೋರ್ಸ್ ಬರ್ತಾವೆ. ಮತ್ತು ಇದ್ರೊಳಗೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಬರ್ತಾವೆ ರೀ. ಅದ್ರೊಳಗೆ ವೆಲ್ಡಿಂಗ, ವಯರ್ಮ್ಯಾನ, ಕಾರ್ಪೆಂಟರ, ಸರ್ವೇಯರ್, ಲ್ಯಾಬ್ ಅಸಿಸ್ಟೆಂಟ್ ಎಲ್ಲ ಮಾಡ್ಬೋದು. ಈ ಕೋರ್ಸ್ ಒಳಗೆ ಯಾವ್ದಾರ ಒಂದು ಮಾಡಿದ್ರೆ ರೀ K E B K E B K S R T C, army, railway, navy, air force and company jobs ಎಲ್ಲ ಸಿಗ್ತಾವೆ ರೀ. ಆಪರ್ಚುನಿಟಿ ಸಿಗ್ತೈತೆ. ಇವನ್ನೆಲ್ಲ ಮಾಡ್ಬೋದು.
Agriculture department first P U C science ಆಗಿರಬೇಕು, ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡ್ಬೇಕು ಅಥವಾ M S C M S C ಮಾಡ್ರೂ ನಡಿತೈತಿ, ಪಿ ಎಚ್ ಡಿನೂ ಮಾಡ್ರೂ ನಡಿತೈತಿ. M A B B S C agriculture ಒಳಗೆ government jobs, agriculture university, agriculture department. ನಾವು ವೈಯಕ್ತಿಕವಾಗಿ ರೈತನೂ ಆಗ್ಬೋದು, ನರ್ಸರಿನೂ ಮಾಡ್ಬೋದು. ಧನ್ಯವಾದ.
ನಮಸ್ಕಾರ. ನನಗೆ ಸಿಕ್ಕಿರೋ ಪಾತ್ರ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಜಾಬ್. ನಾವು ಇಂಜಿನಿಯರಿಂಗ್ ಜಾಬ್ಸ್ ಮಾಡ್ಕೊಂಡು ಪಿ ಯು ಸಿ ಮಾಡಿ, ಪಿ ಯು ಸಿ ಸೈನ್ಸ್ ಮಾಡಿ, ಸಿ ಇ ಟಿ ಎಕ್ಸಾಮ್ ಒಳ್ಳೆ ಸ್ಕೋರ್ ಮಾಡಿ ರ್ಯಾಂಕ್ ಬಂದು ಒಂದು four years B E engineering ಇರ್ತದೆ. ಅದ್ರೊಳಗೆ ಇಷ್ಟು ಟೈಪ್ಸ್ ಇರ್ತಾವೆ: automobile engineering, aeronautical engineer, agriculture engineer, agriculture engineer, civil engineer. ಇದ್ರೊಳಗೆ ನಾವು ಯಾವ್ದಾರ ಒಂದನ್ನ ಆಯ್ಕೆ ಮಾಡ್ಕೊಂಡು ಬಿ ಇ ಮಾಡಿ, ಎಮ್ ಟೆಕ್ ಮಾಡಿ, ಪಿ ಎಚ್ ಡಿ ಮಾಡಿದ್ರೆ ನಮ್ಗೆ ದೊಡ್ಡ ದೊಡ್ಡ ಕಂಪ್ನಿ ನಮ್ಗೆ ಜಾಬ್ ಆಪರ್ಚುನಿಟಿ ಕೊಡ್ತಾವೆ. ಆ ಕಂಪ್ನಿಗಳು ಅಂದ್ರೆ ಟೊಯೋಟಾ, ಬೋಸ್, ವಿಪ್ರೋ, ಇಸ್ರೋ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಜಾಬಿಗೆ ಇರ್ತಾವೆ. ಧನ್ಯವಾದ.
Army, navy, air force. Tenth pass ಮಾಡಿ ಜಿ ಡಿ ಸೋಲ್ಜರ್ ಆಗ್ಬೋದು ಮತ್ತು B S F, C R P F, Agniveer, tradesman ಮಾಡಿ ನಾವು ಆರ್ಮಿ ಆಗ್ಬೋದು. P U C P U C science biology ಮಾಡಿ ನರ್ಸಿಂಗ್ ಅಸಿಸ್ಟೆಂಟ್, ಕ್ಲರ್ಕ್, ಟೆಕ್ನಿಷಿಯನ್ ಮಾಡ್ಬೋದು. ನೇವಿ ನೇವಿ ಆಗ್ಬೇಕಂದ್ರೆ P U C P U C science ಮಾಡ್ಬೋದು. ಪಿ ಯು ಸಿ ಸೈನ್ಸ್ ಮಾಡಿ ನೇವಿ ಆಗ್ಬೋದು. Air force, P U C science ಮಾಡಿ ಏರ್ಫೋರ್ಸ್ ಆಗ್ಬೋದು. N D A exam pass ಮಾಡಿ ಡೈರೆಕ್ಟ್ ಆಫೀಸರ್ ಆಗ್ಬೋದು. ಧನ್ಯವಾದಗಳು.